Hi everyone, welcome back to my channel Shresta's Vlogs in Kannada. So ಇವತ್ತು ಸ್ಯಾಟರ್ಡೆ, ಸೊ ಸ್ಯಾಟರ್ಡೆ ವೀಕೆಂಡ್ ಆಗಿರೋದ್ರಿಂದ ಇವತ್ತಿನ ನನ್ನ ದಿನಚರಿ ಹೇಗಿತ್ತು ಅಂತ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಯೂಶ್ವಲಿ ವೀಕೆಂಡ್ಸು ಇಲ್ಲ ಶಾಪಿಂಗು ಇಲ್ಲ ಕ್ಲೀನಿಂಗು ಈ ಥರದೇ ಇಟ್ಕೊಳ್ತೀನಿ, ಏನೇನು ಕೆಲಸ ಇರುತ್ತೆ ಮನೆಯಲ್ಲಿ ಅದೆಲ್ಲ. ಸೊ ಫಸ್ಟು ಎಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡು ಆಮೇಲೆ ಈವ್ನಿಂಗ್ ಅವ್ರ ಮಧ್ಯಾಹ್ನದ ಮೇಲೆ ಶಾಪಿಂಗ್ ಹೋಗೋಣ ಅಂತ ಇಲ್ಲಿ ರೂಮ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇನ್ನೇನು ಹಬ್ಬ ಬೇರೆ ಹತ್ರ ಬಂತಲ್ವ, ಒಂದೇ ಸಲ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಒಂದೊಂದು ಪಾರ್ಟ್ ಒಂದೊಂದು ದಿನ ಮಾಡಿಕೊಂಡ್ರೆ ನಮಗೂ ಈಸಿ ಆಗುತ್ತೆ. ಮಕ್ಕಳು ಮನೇಲಿದ್ದರೆ ಅಂತೂ ಏನೋ ಅಂತ ಹತ್ಕೊಂಡು ಸುತ್ಕೊಂಡು ಬರ್ತಾ ಇರ್ತಾರೆ. ಇಲ್ಲೂ ಅಷ್ಟೇ ನನ್ನ ಮಗ ಹತ್ಕೊಂಡು ಏನೋ ಕಂಪ್ಲೇಂಟ್ ಹೇಳ್ತಾ ಇದ್ದಾನೆ ಈ ಥರ ಬಿದ್ದೆ ಅಂತ. ಸೊ ಅವನಿಗೆ ಸಮಾಧಾನ ಮಾಡಿ ನೆಕ್ಸ್ಟು ಅವನು ಇದರಲ್ಲಿ ಇನ್ವಾಲ್ವ್ ಮಾಡಿಕೊಂಡ್ರೆ ಸ್ವಲ್ಪ ಅದು ಮರಿತಾನೆ ಅಂತ ಡೈವರ್ಟ್ ಮಾಡೋಕ್ಕೆ ಅವನು ಎಲ್ಲ ಇನ್ವಾಲ್ವ್ ಮಾಡಿಕೊಂಡು ಇಲ್ಲೆಲ್ಲ ಬೆಡ್ ಸ್ಪ್ರೆಡ್ಸ್ ಎಲ್ಲ ಚೇಂಜ್ ಮಾಡಿದೆ. ಸೊ ನಾನು ಈ ಬೆಡ್ಸ್ ಎಲ್ಲ ಕ್ಲೀನ್ ಮಾಡೋಕ್ಕೆ ಯೂಸ್ ಮಾಡಿದ ವ್ಯಾಕ್ಯೂಮ್ ಕ್ಲೀನರ್ ಬಂದು ಅಗರ್ ಅವರ ಬೆಡ್ ವ್ಯಾಕ್ಯೂಮ್ ಕ್ಲೀನರು. ಅದಂತೂ ತುಂಬ ನೀಟಾಗಿ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು, ತುಂಬ ಸ್ಟ್ರೈನ್ ಆಗೋ ಅವಶ್ಯಕತೆ ಇಲ್ಲ. ನಿಧಾನಕ್ಕೆ ಮೂವ್ ಮಾಡಿದ್ರೆ ಅದ್ರ ಪಾಡಿಗೆ ಅದು ಕ್ಲೀನ್ ಆಗುತ್ತೆ. ಸೊ ಫೈನಲಿ ಎಲ್ಲ ಮಕ್ಕಳು ನಾನು ಎಲ್ಲ ಸೇರಿಕೊಂಡು ಈ ರೂಮ್ನೆಲ್ಲ ಕ್ಲೀನ್ ಮಾಡಿದ್ದೀನಿ. ಅಂದರೆ ಫುಲ್ಲು ಕ್ಲೀನಿಂಗ್ ಪ್ರೋಸೆಸ್ ನಿಮಗೆಲ್ಲ ಶೇರ್ ಮಾಡೋಕ್ಕೆ ವಿಡಿಯೋಸ್ ತೊಗೊಂಡಿರಲಿಲ್ಲ, ಜಸ್ಟ್ ಬೆಡ್ ಕ್ಲೀನ್ ಮಾಡೋವಾಗ ಮಾತ್ರ ಸ್ವಲ್ಪ ವಿಡಿಯೋಸ್ ತೊಗೊಂಡೆ. ಸೊ ಎಲ್ಲ ಆಫ್ಟರ್ ಸಮ್ 1 ಅವರ್ ಎಲ್ಲ ರೂಮ್ಸ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಬೆಡ್ ಸ್ಪ್ರೆಡ್ಸ್ ಎಲ್ಲ ಚೇಂಜ್ ಮಾಡಿದೆ. ರೂಮ್ ಈ ಥರ ಕಾಣ್ತಾ ಇತ್ತು. ಸೊ ಫೈನಲಿ ಇವಾಗ ಒಂದು ರೂಮ್ ಕ್ಲೀನ್ ಆಗಿದೆ. ಸೊ ನೆಕ್ಸ್ಟು ನನ್ನ ಮಕ್ಕಳ ರೂಮ್ ಸಹ ಎಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಅವ್ರದ್ದು ಎಲ್ಲ ಲೈಕ್ ಬೆಡ್ ಸ್ಪ್ರೆಡ್ಸ್ ಎಲ್ಲ ಚೇಂಜ್ ಮಾಡಿ ನೆಕ್ಸ್ಟು ಅಡುಗೆ ಮಾಡಿಬಿಟ್ಟು ಊಟ ತಿನ್ಕೊಂಡು ಆಮೇಲೆ ಶಾಪಿಂಗ್ ಹೋಗೋಣ ಅಂತ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಇದೊಂದು ತೊಗೊಂಡಿದ್ದೀನಿ ತೆಂಗಿನಕಾಯಿ ಹೊಡಿಯೋಕ್ಕೆ. ಅಂದರೆ ಯಾವಾಗೂ ನನಗೆ ಪ್ರಾಬ್ಲಮ್ ಆಗ್ತಾಯಿತ್ತು ಎಲ್ಲಿ ಹೊಡಿಯೋದು ಅಂತ. ಯೂಶ್ವಲಿ ಅಪಾರ್ಟ್ಮೆಂಟ್ಸಲ್ಲಿ ಈ ಥರ ಇರೋವಾಗೆಲ್ಲ ನನಗೆ ಇದೊಂದು ತೊಂದರೆ ಆಗ್ತಾಯಿತ್ತು, ಅದಕ್ಕೆ ಇದನ್ನು ತೊಗೊಂಡಿದ್ದೆ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ಯಾರಿಗಾದ್ರೂ ಈ ಥರ ಪ್ರಾಬ್ಲಮ್ ಇದ್ದು ಟೈಲ್ಸ್ ಎಲ್ಲ ಮನೇಲಿದ್ದು ಪ್ರಾಬ್ಲಮ್ ಇದ್ದರೆ ಅಂಥವ್ರು ಈ ಥರದ್ದು ಒಂದು ಪ್ಲೇಟ್ ತೊಗೊಂಡು ಅದರಲ್ಲೇ ನೀರು ಸಹ ಆಗಿರುತ್ತೆ, ಅದನ್ನು ನಾವು ಯೂಸ್ ಮಾಡ್ಕೋಬೋದು. ಸೊ ಅದ್ರದ್ದು ಲಿಂಕ್ ಬಂದು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ, ನಿಮಗೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ತಗೊಳ್ಳಿ. ಸೊ ನೆಕ್ಸ್ಟ್ ಬಂದು ಈ ಥರ ಎಲ್ಲ ಜಾರ್ಸ್ ತೊಗೊಂಡೆ, ಗ್ಲಾಸ್ ಜಾರ್ಸು. ಮುಂಚೆ ಇಲ್ಲೆಲ್ಲ ಪ್ಲಾಸ್ಟಿಕ್ ಬಾಕ್ಸಸ್ ಇಟ್ಟಿದ್ದೆ, ಬಟ್ ಪ್ಲಾಸ್ಟಿಕ್ ಆದಷ್ಟು ಅವಾಯ್ಡ್ ಮಾಡೋಣ ಅಂತ ಇವಾಗ ಈ ಥರ ಗ್ಲಾಸ್ ಜಾರ್ಸ್ ತೊಗೊಂಡಿದ್ದೀನಿ. ಸೊ ಇದು ಸಹ ತುಂಬಾ ಕ್ವಾಲಿಟಿ ಚೆನ್ನಾಗಿದೆ, ಇದ್ರದ್ದು ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ, ಇಂಟ್ರೆಸ್ಟ್ ಇರೋರು ಹೋಗಿ ನೋಡಿ. ಸೊ ನೆಕ್ಸ್ಟು ಇವತ್ತು ಹಲಸಂದಿ ಸಾರು ಮತ್ತು ಅನ್ನ ಮಾಡ್ಕೊಂಡಿದ್ದೆ. ಅಷ್ಟೇ ಟೈಮ್ ಆಗಿದ್ದು, ಲೇಟಾಗೋಯ್ತು ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು. ಸೊ ಅಮ್ಮ ಬೇರೆ ಇದು ಹುಣ್ಸೆಕಾಯಿ ತೊಕ್ಕು, ಅಂದರೆ ಹಸಿ ಹುಣ್ಸಿನ್ಕಾಯಲ್ಲಿ ಮಾಡಿರೋದು, ತುಂಬಾ ಟೇಸ್ಟಿಯಾಗಿತ್ತು. ಅದು ಸ್ವಲ್ಪ ನೆಂಚ್ಕೊಳಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ಚಕ್ಲಿ ತುಪ್ಪ ಜೊತೆ ಇವತ್ತು ಲಂಚ್ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಇದು ನಂದು ಲಂಚ್ ಮೆನ್ಯೂ ಆಗಿತ್ತು. ಸೊ ನೆಕ್ಸ್ಟ್ ಇವಾಗ ಸ್ವಲ್ಪ ಶಾಪಿಂಗ್ ಹೋಗೋಣ ಅಂತ ಈ ಒಂದು ಸಿಲ್ವರ್ ಶಾಪಿಗೆ ಬಂದಿದ್ದೀವಿ. ಇದು ಕೋಲಾರಲ್ಲಿರುವಂಥ Balakrishna silver shop. So first ಬಾಳೆದಿನ ನೋಡಿದೆ, ಇದು 1,40,000 ಆಗುತ್ತೆ ಅಂದರು. ನೆಕ್ಸ್ಟು ಸ್ವಲ್ಪ ನಮ್ಮ ಹಸ್ಬೆಂಡು ಲೈಕ್ ಈ ಥರ ಮನೆ ದೇವ್ರದ್ದು ಫೋಟೋ ಒಂದು ನೋಡೋಣ ಅಂದರು, ಯಾಕಂದರೆ ಅವ್ರು ತುಂಬ ದಿನದಿಂದ ತಗೋಬೇಕು ಅಂದರು. ಸೊ ನಂಗೆ ಬಾಳೆದಿಂದು ಇಷ್ಟ ಆಯಿತು, ಮತ್ತು ಈ ಫೋಟೋಸ್ ನೋಡಿದ್ಮೇಲೆ ಯಾಕೋ ಫೋಟೋನೇ ತೊಗೊಳ್ಳೋಣ ಈ ವರ್ಷ, ಹೆಂಗೂ ತುಂಬ ದಿನದಿಂದ ಅಂದ್ಕೊಂಡಿದ್ದೀವಿ ಅಂತ ಬಾಳೆದಿನ ಬೇಡ ಅಂತ ಫೈನಲಿ ಈ ಫೋಟೋನ ಸೆಲೆಕ್ಟ್ ಮಾಡಿದ್ವಿ. ಇದರಲ್ಲಿ ಅಮ್ಮನೂರು ಮತ್ತು ವೆಂಕಟರಮಣ ಸ್ವಾಮಿ ಎರಡೂ ಇದೆ. ಸೊ ಇದನ್ನು ಬುಕ್ ಮಾಡಿ ಬಂದಿದ್ದೀವಿ, ಆಷಾಢದಲ್ಲಿ ಮನೆಗೆ ತೊಗೊಂಡೋಗೋದು ಬೇಡ ಅಂತ. ಸೊ ಫೈನಲಿ ಬೆಳ್ಳಿಯಲ್ಲಿ ಅದು ತೊಗೊಂಡೆ, ಗೋಲ್ಡ್ ಏನೂ ಪರ್ಚೇಸ್ ಮಾಡಿಲ್ಲ, ಯಾಕಂದರೆ ಆಲ್ರೆಡಿ ಅಕ್ಷಯ ತೃತೀಯಾಗಿ ಗೋಲ್ಡ್ ಶಾಪಿಂಗ್ ಮಾಡಿರೋದ್ರಿಂದ ಈ ಸಲ ಸಿಲ್ವರ್ ಶಾಪಿಂಗ್ ಮಾಡಿದೆ. ಸೊ ನೆಕ್ಸ್ಟು ಎಲ್ಲ ಸ್ಯಾರೀಸ್ ಎಲ್ಲ ಶಾಪಿಂಗ್ ಮಾಡೋಕ್ಕೆ ಕೋಲಾರಲ್ಲಿರುವಂಥ BR Muniyappa ಶಾಪಿಗೆ ಬಂದಿದ್ದೀನಿ. ತುಂಬಾ ಚೆನ್ನಾಗಿತ್ತು ಎಲ್ಲ ಸ್ಯಾರೀಸು. ಸೊ ಈ ಟೈಮಲ್ಲಿ ಹೋದರೆ ಸ್ವಲ್ಪ ಕಲೆಕ್ಷನ್ ಇರುತ್ತೆ, ನೆಕ್ಸ್ಟ್ ವೀಕ್ ಹೋದರೆ ಅಂತೂ ಎಲ್ಲ ತೊಗೊಂಡು ಹೋಗ್ಬಿಟ್ಟಿರ್ತಾರೆ. ಸೊ ಇದೊಂದು ಆರೆಂಜ್ ಆ್ಯಂಡ್ ಗ್ರೀನ್ ಇಷ್ಟ ಆಯಿತು, ಬಟ್ ಇನ್ನೊಂದು ಸ್ಯಾರಿ ಸೆಲೆಕ್ಟ್ ಮಾಡಿರೋದು ಪೀಚ್ ಕಲರೇ, ಅದು ಆಲ್ಮೋಸ್ಟ್ ಒಂದೇ ಥರ ಕಾಣ್ತಾ ಇತ್ತು, ಅದಕ್ಕೆ ಬೇರೆದು ನೋಡೋಣ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಫೈನಲಿ ಈ ರೆಡ್ ತೊಗೊಳ್ಳೋಣ ಅಂದರೆ ಅದರಲ್ಲಿ ಬ್ಲ್ಯಾಕ್ ಕಲರ್ ಬಾರ್ಡ್ರ್ ಇತ್ತು, ಇದು ತುಂಬ ಇಷ್ಟ ಆಯಿತು. ಬಟ್ ದೇವ್ರಿಗೆ ಉಡ್ಸೋದು ಬ್ಲ್ಯಾಕ್ ಇರಬಾರ್ದು ಅಂತ ಎರಡು ಸೆಲೆಕ್ಟ್ ಮಾಡಿಕೊಂಡು ಬಂದೆ. ಅದು ಯಾವುದು ಅಂತ ನೆಕ್ಸ್ಟು ಇದೇ ವಿಡಿಯೋಲ್ಲಿ ತೋರಿಸ್ತೀನಿ. ಸೊ ನೋಡಿ, ಇದು ಫಸ್ಟ್ ಒನ್ನು. ಈ ಒಂದು ಸ್ಯಾರಿ ಬಂದು ಫಸ್ಟ್ ತಗೊಂಡಿದ್ದಂಥ ಸ್ಯಾರಿ, ಇದು ದೇವ್ರಿಗೆ ಉಡ್ಸೋಕ್ಕೆ ತಗೊಂಡೆ. Peach and green combination, distemper combination. ಇದಕ್ಕೆಲ್ಲ ಬ್ಯಾಂಗಲ್ಸ್ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಇನ್ನೊಂದು ಬಂದು Mysuru silk pink and brown colour. So finally ನನಗೆ ಹೆಂಗೋ ಬ್ಲ್ಯಾಕ್ ಇಲ್ದಿರ ಬ್ರೌನಲ್ಲಿ ಸಿಕ್ತು. ಸೊ ಅದೆಲ್ಲ ಶಾಪಿಂಗ್ ಮಾಡಿಕೊಂಡು ನೆಕ್ಸ್ಟು ಸ್ವಲ್ಪ ಪಾವ್ ಭಾಜಿ ಎಲ್ಲ ನಾನು ನನ್ನ ಮಗಳು ಎಲ್ಲ ತಿನ್ಕೊಂಡು ನೆಕ್ಸ್ಟು ಅಮ್ಮ ಮನೆಗೆ ಬಂದ್ವಿ. ಅಮ್ಮಗೂ ಹಂಗೆ ಸ್ಯಾರಿ ಎಲ್ಲ ತೋರ್ಸೋಕ್ಕಾಗುತ್ತೆ ಅಂತ. ಆ್ಯಕ್ಚುಲಿ ಅಮ್ಮ ಜೊತೆನೇ ಯಾವಾಗೂ ಶಾಪಿಂಗ್ ಹೋಗ್ತಾಯಿದ್ದೆ, ಬಟ್ ಈ ಸಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಿಂಗೆ ಏನು ಸಿಲ್ವರ್ ಶಾಪಿಂಗ್ ಹೋಗಿ ಹಂಗೆ ಸ್ಯಾರಿನೂ ತಂದುಬಿಟ್ಟೆ, ಮತ್ತೆ ಕಲೆಕ್ಷನ್ ಸಿಗಲ್ಲ ಅಂತ. ಸೊ ಈ ಒಂದು ಸ್ಯಾರಿ ಬಂದು ಪೀಚ್ ಕಲರು ಮತ್ತು blue colour combination, blue and mix green ಅಂತಲೂ ಅನಿಸುತ್ತೆ. ಡಿಸ್ಟೆಂಬರ್ ಕಲರ್ ಇದೊಂಥರ ಬಾರ್ಡರು. ತುಂಬಾ ನಂಗೆ ಇಷ್ಟ ಆಗೋಯ್ತು ನೋಡಿದ ತಕ್ಷಣ. ನಂದು ಬಡ್ಜೆಟು ಒಂದು 10 to 15 thousand ಒಳಗೆ ಈ ಸ್ಯಾರಿ ಅಂದ್ಕೊಂಡು ಹೋಗಿದ್ದೆ. ಫೈನಲಿ ಅದೇ ರೇಂಜಲ್ಲಿ ಸಿಕ್ತು. ಸೊ ಯೂಶ್ವಲಿ ವರ್ಷಕ್ಕೆ ನಾನು ಒಂದೇ ಸೀರೆ ತೊಗೊಳ್ಳೋದು, ಮ್ಯಾಕ್ಸಿಮಮ್ ಎರಡು. ಸೊ ಅದಕ್ಕೆ ಸ್ವಲ್ಪ ಕಾಂಚೀವರಂ ಈ ಥರ ಸಿಲ್ಕ್ ಸ್ಯಾರಿ ಸ್ವಲ್ಪ ಪ್ಯೂರ್ದೇ ತೊಗೊಳ್ತೀನಿ. ಸೊ ಇದು ಬಂದು ಪ್ಯೂರ್ ಕಾಂಚೀವರಂ ಸ್ಯಾರಿ ಈ ಥರ ಇದೆ ನೋಡಿ. ಅಂದರೆ ಇದು ಪಲ್ಲು ಮತ್ತು ಪೀಚ್ ಕಲರ್ ಸ್ಯಾರಿ, ಮತ್ತು ಅದೊಂಥರ ಡಿಸ್ಟೆಂಬರ್ ಕಲರ್ ಬ್ಲೌಸ್ ಕೊಟ್ಟಿದ್ದಾರೆ, distemper blue or green. So ಇದು ಡಬಲ್ ಕಲರ್ ಕಾಣುತ್ತೆ, ಇವಾಗ ಬ್ಲೂ ಥರ ಕಾಣ್ತದೆ, ಬಟ್ ಬೆಳಗ್ಗೆ ಟೈಮ್ ಇದೊಂಚೂರು ಗ್ರೀನ್ ಥರ ಕಾಣುತ್ತೆ.
ಸೊ ಇದು ಪ್ರೈಸ್ ಬಂದು 15,100 ಆಯಿತು. ನನಗೇನೋ ವರ್ತ್ ಅನಿಸ್ತು ಇದು ತುಂಬ. ಲೈಕ್ ಅದು ಭಾರ ಸಹ ಇದೆ ಮತ್ತು ತುಂಬಾ ಬ್ಯೂಟಿಫುಲ್ ಕಾಂಬಿನೇಷನ್ನು, ಒಂಥರ ನನಗೆ ಇದು ಇಷ್ಟ ಆಯ್ತು ಈ ಕಾಂಬಿನೇಷನು.
ಫೈನಲಿ ಎಷ್ಟೋ ದಿನದಿಂದ ಸಿಲ್ವರ್ ಜರಿದೊಂದು ತಗೋಬೇಕು ಅಂದ್ಕೊಂಡೆ, ಅದು ಸಿಕ್ತು. ಸೊ ಇದು ಒಂದು ಸ್ಯಾರಿ. ಇನ್ನೊಂದು ಸ್ಯಾರಿ ಬಂದು ನಾನು ಮೈಸೂರು ಸಿಲ್ಕ್ ತಗೊಂಡೆ. ಇದು ದೇವ್ರಿಗೆ ಉಡ್ಸೋಕ್ಕೆ ತಗೊಂಡ್ರೆ ಅದನ್ನು ನಾನು ಮಡಲು ತುಂಬಕ್ಕೆ ಇನ್ನೊಂದು ದೇವ್ರ ಮುಂದೆ ಇಟ್ಟು ಮಡಲು ತುಂಬ್ತೀನಿ ಸ್ಯಾರಿ ಇಟ್ಟು. ಸೊ ಅದಕ್ಕೆ ನಾನು ಮೈಸೂರು ಸಿಲ್ಕ್ ತಗೊಂಡೆ. ಅದು ಒಂದು 5000 ರೇಂಜಲ್ಲಿ ತೊಗೊಳ್ಳೋಣ ಅಂತ ಹೋಗಿದ್ದೆ. ಸೊ ಫೈನಲಿ ಇದನ್ನು ಸೆಲೆಕ್ಟ್ ಮಾಡಿದ್ದೀನಿ. ಇದು ಪಿಂಕ್ ಆ್ಯಂಡ್ ಒಂಥರ ಬ್ರೌನ್ ಕಲರ್. ಯೂಶ್ವಲಿ ನಂಗೆ ರೆಡ್ದು ಅದು ತುಂಬ ಇಷ್ಟ ಆಗಿತ್ತು, ರೆಡ್ ವಿತ್ ಬ್ಲ್ಯಾಕ್ದು. ಬಟ್ ಬ್ಲ್ಯಾಕ್ ಇಡಬಾರ್ದು ಒಂಥರ ದೇವ್ರ ಮುಂದೆ, ಅದರಿಂದ ಈ ಕಾಂಬಿನೇಷನ್ ತೊಗೊಂಡೆ. ಮತ್ತು ಬಾರ್ಡ್ರು ಸಹ ತುಂಬ ದೊಡ್ಡದಾಗಿ ಸಿಕ್ತು. ಸೊ ಅದಕ್ಕೆ ಫೈನಲಾಗಿ ಈ ಒಂದು ಸಿಲ್ಕ್ ಸ್ಯಾರಿನ ಸೆಲೆಕ್ಟ್ ಮಾಡಿದ್ದೀನಿ. ಬಟ್ ಅಂದ್ಕೊಂಡೆ ನನ್ನ ಹತ್ರ ಆಲ್ರೆಡಿ ಒಂದು ಪಿಂಕೇ ಇದೆಯಲ್ವಾ, ಇನ್ನೊಂದು ಬೇಕಾ ಅಂತ. ಬಟ್ ಇದು ಆ್ಯಕ್ಚುಲಿ ಆ ಪಿಂಕಲ್ಲ, ಅದು ಒಂಥರ ಬೇಬಿ ಪಿಂಕ್ ಇದೆ, ಇದೊಂಥರ ಈರುಳ್ಳಿ ಕಲರ್ ಬರುತ್ತೆ. ಇಲ್ಲಿ ಲೈಕ್ ಲೈಟ್ಗೋ ಏನೋ ಇದೊಂಥರ ಪಿಂಕ್ ಥರ ಕಾಣಿಸ್ತಾ ಇದೆ, ಬಟ್ ಇದು ಸೇಮ್ ಕಲರ್ ಅಂತೂ ಅಲ್ಲ. ಸೊ ಫೈನಲಿ ಇದನ್ನು ಸೆಲೆಕ್ಟ್ ಮಾಡಿದ್ದೀನಿ. ಬಾರ್ಡ್ರು ಸಹ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಇದೆರಡು ನಾನು ಶಾಪ್ ಮಾಡಿದಂಥ ಸ್ಯಾರೀಸು. ನಿಮಗೆ ಈ ಎರಡರಲ್ಲಿ ಯಾವ್ದು ಇಷ್ಟನೋ ಕಮೆಂಟ್ಸಲ್ಲಿ ತಿಳಿಸಿ. ಸೊ ಹೀಗಿತ್ತು ನನ್ನ ಶಾಪಿಂಗ್. ನಿಮಗೆಲ್ಲ ಈ ಶಾಪಿಂಗ್ ವಿಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಇಲ್ಲ ಫಸ್ಟ್ ಟೈಮ್ ವ್ಯೂವರ್ಸ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.